ಏನ್ಲ ಏನೋ ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದೆಯಲ್ಲ? ಅಪ್ಪ, ಏನು ಹೇಳ್ಬೇಕು ಕಣಪ್ಪ. ಅದೇನು ಹೇಳು? ಏ, ನಾನು ಅಲ್ಲಿ ಅಕ್ಕಪಕ್ಕದಲ್ಲೆಲ್ಲ ವಿಚಾರಿಸ್ದೆ ಕಣಪ್ಪ, ಅವ್ರ ಬಗ್ಗೆ ಯಾರು ಸರಿಯಾಗಿ ಏನು ಹೇಳಕ್ಕಿಲ್ಲ ಕಣಪ್ಪ. ಅದು ಯಾರು ಅಂತಾನೆ ನೋಡಿಲ್ಲ ನಾವು ಅಂತಾರೆ. ಅದೇ ಅಷ್ಟು ವರ್ಷ ಆಯ್ತು ನಾವು ಬೆಂಗ್ಳೂರಿಗೆ ಹೋಗಿ ಸೇರ್ಕೊಂಡು ಅಂತಾರೆ. ಅಕ್ಕಪಕ್ಕದಲ್ಲಿ ಗೊತ್ತಾಗಕ್ಕಿಲ್ವ ಅಷ್ಟುವೇ, ಅವ್ರ ಮಕ್ಕಳನ್ನೇ ನೋಡಿಲ್ಲ ಅಂತಾರೆ. ಏನಂತ ಕೇಳ್ದೆ? ಈ ಮನೆ ಓನರು ಹೆಂಗೆ ಅವ್ರ ಬಗ್ಗೆ ಅಂತ ಕೇಳಿದೆ. ಮನೆ ತೋರಿಸ್ಬಿಟ್ಟು ಅವ್ರು ಇಲ್ಲಿ ಇಲ್ಲಕ್ಕೆ ಇಲ್ಲ, ಅವ್ರು ಅಲ್ಲಿ ಇಲ್ಲಿ ಅಂತ ಹೋಯ್ತಾರೆ ಫಾರಿನ್ಗೆ ಅಂತ ಹಂಗಂದ್ರು ಕಣಪ್ಪ. ಇವ್ರು ನೋಡಿದ್ರೆ ಈಗ ಮಾತಾಗಿ ಹೆಚ್ಚು ಕಮ್ಮಿ ಮಾ ನೋಡಕ್ಕೆ ಬಂದೆಲ್ಲ ಒಂದು ತಿಂಗಳಾಗದೆ, ಒಂದು ತಿಂಗಳಿಂದನೂ ಅಲ್ಲೇ ಅವರಪ್ಪ. ಅವ್ರು ನೋಡಿದ್ರೆ ಅವರು ಇರಕ್ಕೆಲ್ಲ ಇಲ್ಲಿ ಫಾರಿನ್ಗೆ ಅಲ್ಲಿಗೆ ಅಲ್ಲಿಗೆ ಅಂತ ಹೋಯ್ತಾ ಇರ್ತಾರೆ. ಬ- ಹೋದ್ರೆ ಆರು ತಿಂಗಳು ಮೂರು ತಿಂಗಳು ಬರೋಕಿಲ್ಲ ಅಂತಾರೆ ಕಣಪ್ಪ. ಅಯ್ಯೋ ದಡ್ಬಡಿ ಐತೆ, ನಾನು ಅದೇ ಹೇಳ್ತಾ ಇರೋದು, ಏರೋಪ್ಲೇನ್ ಇದ್ದದಂತೆ ಕಲ, ನಾಷ್ಟ ಮಾಡಕ್ಕೆ ಅಮೆರಿಕಕ್ಕೆ ಹೋದಾರಂತೆ. ಅಪ್ಪ, ಅದು ನಂಬ ಮಾತಾ ಏನು? ಒಳ್ಳೆ ದಡ್ರಿಗೆ ಹೇಳ್ಬೇಡ, ಸುಮ್ಮನೆ ಕೂತ್ಕಪ್ಪ ನೀನು. ಒಳ್ಳೆ ದಡ್ಡಂಗೆ ಆಡ್ಬೇಡ ನೀನು. ಹೋಗಿ ಹೋಗಿ ಆಮೇಲೆ ನನ್ನ ತಂಗಿ ಬಳ ಹಾಳ್ಗೀಳ್ ಮಾಡ್ಬಿಟ್ಟು. ಗೊತ್ತು ಕಲ, ನಾನು ಚಂದಾಗಿ ಗೊತ್ತು ನನಗೆ ಏನು ಎಂತ ಅನ್ನೋದು ಬಡಿಯನ್ನೇ ನನಗೆ ಗೊತ್ತು. ನಾನು ಅದಕ್ಕೆ ನೀನೇನಾರು ಅನ್ಕೋ, ನಿಮ್ಮ ಅತ್ತೆ ಮನೆಗೆ ನೀನು ಹೋಯ್ತೀನಿ ಅಂದ್ರೆ ನಾನು ಕಳ್ಸೋಕಿಲ್ಲ. ನನಗೆ ಗೊತ್ತು ಅಲ್ಲಿ ಏನಾರು ಒಂದು ಉತ್ಪತ್ತಿ ಮಾಡ್ಕೊಬತ್ತೀನಿ ನೀನು ಅಂತ. ಅಪ್ಪ, ಸುಮ್ಮನೆ ಬಾಯಿ ಮುಚ್ಚಿ ಕೂತ್ಕಪ್ಪ. ಅವ್ರ ಸುದ್ದಿ ಯಾಕಪ್ಪ ನಿನಗೆ? ಅವ್ರ ಸುದ್ದಿ ಯಾಕೆ? ಅವ್ರ ಯಾಕೆ ಚಾಡಿ ಹೇಳ್ಕೊಡಕ್ಕೆ ಹೋದ್ರೆ ನನಗೆ? ನಾನು ಸಣ್ಣ ಇದ್ನ, ನನ್ಗೆ ಗೊತ್ತಾಗಕ್ಕಿಲ್ವಾ? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಏನು ಚೆನ್ನಾಗಿ ಆಡಾರಲ್ಲ, ಏನು ಚೆನ್ನಾಗಿ ಆಡಾರು? ಚೆನ್ನಾಗಿ ಆಡ್ತಾರೆ, ನಿನ್ನಂಗೆ ಆಡ್ತಾ ಇದ್ದಾರು. ತರ್ದ್ರು ಬಡ್ಡಿ ಐದ್ನೆ ಆಡೋದು ನೋಡ, ಆಡೋದ ಹೆಂಗೆ ಆಡ್ತೀಯ ಅಂದ್ಬಿಟ್ಟು ಅವತಾರವಾ ಅವತಾರ ಆಡ್ತಾನೆ ಅವತಾರವಾ. ನೀನು ಒಂದು ಮಗನ ಬಿಡಿಯ ನೀನ. ಅಲ್ಲ, ನನಗೆ ಗೊತ್ತು ಕಲ, ದುಡ್ಡು ಕಾಸನ್ನ ಖರ್ಚು ಮಾಡ್ಬಿಡ್ತಾನೆ, ಅಚ್ಚುಕಟ್ಟಾಗಿ ಮಾಡ್ಬಿಡ್ತಾನೆ ಅಂತವ. ನನ್ನ ಮಗಳನ್ನ ಅವ್ರಾಗಿರೋದು ಒಪ್ಕೊಂಡವ್ರೆ ಎಷ್ಟು ಜನ ಬಂದು ರಿಜೆಕ್ಟ್ ಮಾಡಿದ್ರಲ್ಲ. ಈಗ ಹೆಂಗೋ ಅಷ್ಟು ಚೆನ್ನಾಗದೆ. ಆಮೇಲೆ ಮನೆ ಚ ಗುಣಮನ್ವಾಗು ಅವರೇ, ಏರೋಪ್ಲೇನ್ ಅದೇ, ಹತ್ತು ಕಾರವೆ, ಮನೆ ಎರಡು ಬಂಗ್ಲೆಗಳವೆ, ಅಲ್ಲಿ ಅದ್ಯಾವುದೋ ಊರಂತಾವು ಒಂದು ಐದಾರು ಎಕರೆ ಜಮೀನು ಅದೇ. ಇನ್ನೇನಾಗಬೇಕು? ಆ ಬೆಂಗಳೂರಲ್ಲಿ ಇನ್ನೊಂದು ಬಾಡಿಗೆ ಮನೆ ಕೊಟ್ಟಿದ್ದಾರಂತೆ. ಅಯ್ಯೋ, ಏನಾರು ಮಾಡ್ಕೋಗ್ರಪ್ಪ, ನಮ್ಗೇನು? ಸುಮ್ಮನೆ ಹೇಳೋದು ಹಿಂಗೆ ಅಂತಿದ್ರಿ. ಏನು ಖರ್ಚು ಮಾಡಿದ್ರಿ, ಯಾರು ಮಾಡಿರಿ? ನನ್ನ ತಂಗಿ ತಾನೆ ಅಂತ ಹೊಟ್ಟೆ ಹೊಟ್ಟೆ ಉರಿ ಅಂತ ಕರ್ಬಿಟ್ಟು ಬುದ್ಧಿ ನಾನು ಕಲ್ತಿಲ್ಲ ನಾನು. ನೀನು ಸರಿ ಬಿಡು, ಏನೋ ಹೇಳ್ತೇವೆ ಒಳ್ಳೇದಕ್ಕೆ. ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ಏನಾರು ಮಾಡ್ಕೊಳ್ಳಿ.
ಎಲ್ಲಾನು ವಿಚಾರಿಸಬೇಕ ಸುಮ್ಕಿರ್ಲ ಮಗ ಇದಕ್ಕೆ ಗಡಿಯ ನೀನು. ಎಲ್ಲಾನು ಅಪ್ಪ ವಿಚಾರಿಸಿಲ್ವಾ? ಎಲ್ಲ ತಾವೇ ಎಲ್ಲರ ಬಾಯಲು ಒಳ್ಳೇದು ಅಂತಾನೆ ಬಂದಿರೋದು, ಒಬ್ರು ಬಾಯಲು ಕೆಟ್ಟದು ಅಂತ ಬಂದಿಲ್ಲ. ಅದಲ್ದನೆ ನೋಡ್ರು ಗುಣಮನ ನೋಡ್ರು ಗೊತ್ತಾಕಿಲ್ವಾ ಎಷ್ಟು ಚೆನ್ನಾಗದೆ ಅಂತ? ಒಂದು ಚೂರಾರೆ ಅಂಕಾರ ಎಲ್ಲ ಅಷ್ಟೊಂದಿದ್ರುವೆ ಅಷ್ಟು ಚೆನ್ನಾಗದೆ. ಅದೇನಪ್ಪ ನೀನು ಹೆಂಗೆ ಅನ್ನೋದು? ಸುಮ್ ಕೂತ್ಕೋ, ಏನಿಲ್ಲ ಕತೆ ಅಚ್ಚುಕಟ್ಟಾಗ ಅವ್ರೆ ಕಣ ಮನೆ ಕಡೆ.
ಆ ಪಾರ್ಟಿ ದುಡ್ಡು ಖರ್ಚು ಮಾಡಿ ಮಾಡ್ಬೇಕಾ ಹೋಗಮ್ಮ. ನನಗೆ ಗೊತ್ತು ಕಣ, ನನಗೆ ನೀನು ಯಾಕೆ ಹಿಂಗೆ ಆಡ್ತಾ ಇದೀಯ ಅನ್ನೋದು ನನ್ಗೆ ಚಂದ ಗೊತ್ತು. ದುಡ್ಡು ಖರ್ಚು ಮಾಡ್ತೀನಿ ಅಂತ ಅಲ್ವಾ? ನನ್ನ ಮಗಳು ಖರ್ಚು ಮಾಡಿದ್ರೆ ಇನ್ಯಾರ್ಗ್ಲ ಖರ್ಚು ಮಾಡಬೇಕು? ಇನ್ಯಾರು ಖರ್ಚು ಮಾಡಬೇಕು ಹೇಳು? ನಾನು ಮಾಡಿದ್ರೆ ನನ್ನ ಮಗಳು ಅಚ್ಚುಕಟ್ಟಾಗಿ ಮಾಡೋದು ನಾನು, ಕಾಟಿ ಪೋಟಿ ಮಾಡೋಕ್ಕಿಲ್ಲ ನಾನು. ಅಪ್ಪ, ಯಾರಿಗೆ ಹೇಳ್ತಿದ್ ನೀನು? ಯಾರಿಗೆ ಹೇಳ್ತಾ ಇದೀಯಪ್ಪ ನೀನು? ನಾನು ಹೇಳ್ತೇನೆ ಕೇಳ್ಕೊ. ನನಗೆ ಯಾಕೋ ಭಾಳ ಅನುಮಾನ. ನಾನು ನೆನೆ ದಿವ್ಸಲು ವಿಚಾರ್ಸಕ್ಕೆ ಹೋಗಿದ್ದೆ, ಅಕ್ಕಪಕ್ಕದವ್ರಿಗೆ ಗೊತ್ತೇ ಇಲ್ಲ ಅಂತಾರೆ. ಆರಾರು ತಿಂಗಳು ವರ್ಷ ಆಯ್ತು ಅವ್ರು ಮನೆ ಓನರ್ ಹೋಗಿ ಅಂತಾರೆ. ಇಲ್ಲಿ ನೋಡಿದ್ರೆ ಇವ್ರು ಅವರೆಲ್ಲ ಹೆಂಗೆ ಹೇಳೋದು ಮತ್ತೆ? ಜನಕ್ಕೆ ಆಗದವ್ರು ಹೇಳಿರ್ಬೇಕಲ್ಲ, ಏನೋ ನೀನು ಆಗದವ್ರು ಕೇಳಿರ್ಬೋದು. ಅವ್ರಿಗೂ ಇವ್ರಿಗೂ ಈಗ ನೀ ನಮ್ಮ ಹಳ್ಳಿ ತಗೋ ಒಬ್ರು ಕಂಡ್ರು ಒಬ್ರಿಗೆ ಹಾಕಿಲ್ಲ. ಹಂಗೆ ಅವ್ರಿಗೂ ಇರ್ತದೆ ದ್ವೇಷ ಪಾಸ, ಎಲ್ಲೋ ಹಂಗೇನೋ ಆಗಿರ್ಬೇಕು ಕಣ್ ಹೋಗು. ಅವ್ರಿಗೆ ಗೊತ್ತಾಕಿಲ್ವ ಎಷ್ಟು ಒಳ್ಳೆಯವರು ಅಂತ. ನೋಡಪ್ಪ, ವಿಚಾರಿಸಿ ನನ್ನ ತಂಗಿಯ ಜೀವನ ನಾನು ಹೇಳೋ ರೀತಿ ಹೇಳ್ಬೇಕಾಗಿತ್ತು ಹೇಳ್ದೆ. ಮನ್ಸಲ್ಲಿ ಮಡಿಕೊಂಡು ನಾನು ಇರೋಕ್ಕಾಗಿಲ್ಲ. ಇದ್ರ ಮೇಲೆ ನಿಮಗೆ ಬಿಟ್ಟಿತ್ತು ಮಾಡಿ. ನನ್ನ ತಂಗಿ ಅಚ್ಚುಕಟ್ಟಾಗಿ ಇರಲಿ ಅನ್ನೋದು ಒಂದು ಖುಷಿ ಪಡ್ತೀನಿ. ಖರ್ಚು ಮಾಡಿ ಮಾಡೋ ತಕ್ಕನಾಗೆ ಅವ್ಳು ನೆಮ್ಮದಿಗಿಲ್ಲ ಅಂದ್ರೆ ಏನಪ್ಪ ಮಾಡಿ ಏನು ಪ್ರಯೋಜನ? ವರ್ಷ ಆರು ತಿಂಗಳು ಇರೋಕೆ ಇಲ್ಲಿ ಬಂದು ವರ್ಷಕ್ಕೆ ಅನ್ಸತ್ ಬಂದು ಒಂದು ವಾರ ಇದ್ಬಿಟ್ಟು ಹೋಯ್ತಾರೆ. ಇಲ್ಲೆಲ್ಲ ಬಾಡಿಗೆ ಗಿಡಿಗೆ ಕೊಟ್ಬಿಟ್ಟು ಅಂತ ಅಂದರು. ಇಲ್ಲಿ ನೋಡಿದ್ರೆ ಇವರೇ ಓನರು ಅಂತವ್ರೆ. ಏನೋ ಪೋ ಅದೇ ಏನೋ ಒಟ್ಟಿಗೆ ಅಲ್ಲಿ ಒಟ್ಟು ನೀವು ಕೇಳೋಷ್ಟು ತಾಳ್ಮೆ ಇಲ್ವಲ್ಲ ನಿಮಗೆ. ಮುಖಲ ಹಂಗ್ದಿಲ್ದಲಾಗಿ ಇರೋಕ್ಕಾಯ್ತದೆ. ನನ್ನ ಮನೆ ಕೆಲಸದವರೆಲ್ಲ ಹೇಳಿಲ್ಲ ಇವರೇ ಓನರು ಅಂತ ನಾನು ಕೇಳಿವ ಹೆಂಗೆ ಏನು ಅಂತವ. ಅವತ್ತು ಗಂಡು ಮನೆ ನೋಡಕ್ಕೆ ಹೋದಿಸವ ಅಡುಗೆ ಮನೇಲಿ ಅಮ್ಮ ಅಡುಗೆ ಮಾಡ್ತಿತ್ತು. ಹೆಂಗೆ ಏನು ಇವರು ಅಂದಿದ್ದಕ್ಕೆ ಬಾಳೆ ಒಳ್ಳೆ ಜನ ಕಣವ ಕಣಪ್ಪ, ಮಾಡ್ಬೋದು ಕತೆ ಮಾಡಿ ರಾಣಿ ಹೆಂಗೆ ಸೇರ್ಕತ್ತಾಳೆ ನಿಮ್ಮ ಮಗಳು ಅಂತ ಅವ ಅಮ್ಮ ಹೇಳನೇ ಅಲ್ವಾ? ಎಲ್ಲೋ ಅವ್ರು ಕಂಡ್ರೆ ಹಾಕಿಲ್ವೇನೋ ಅದಕ್ಕೆ ಬಡಿಯಕ್ಳು ಯಾರುವೇ ಹೇಳಿಲ್ಲಪ್ಪ. ನೋಡ್ರು ಗೊತ್ತಾಕಿಲ್ವ ಪಾಪ ಎಷ್ಟು ಒಳ್ಳೇದು ಅಂತ. ನೀನು ಸುಮ್ಮನಿರ್ಲ ನೀನು ಬಾಯಿ ಮುಚ್ಕೊಂಡು. ಸರಿ ಬಿಡಪ್ಪ ಆಯಿತು, ನಾವೇನು ಮಾಡೋಕ್ಕಾಗಿಲ್ಲ, ಹೇಳೋದು ಹೇಳಿ ಅಂತಾನೆ. ಇದ್ರ ಮೇಲೆ ನೀನು ಇಷ್ಟು ಬಿಟ್ಟಿದ್ದು. ನೀನು ಅವೆಲ್ಲ ತಲೆ ಕೆಡ್ಸ್ಕೊಬೇಡ. ಹ್ಞೂ ದೊಡ್ಡ ಛತ್ರ ಅದರ ಮೈಸೂರಲ್ಲಿ ಯಾವ್ದು ದೊಡ್ಡ ಛತ್ರ ವಿಚಾರಿಸ್ಕೊಂಡು ಬುಕ್ ಮಾಡ್ಬಿಟ್ಟು ಬಾಲ. ಯಾವಾಗ ಮದುವೆ? ಮುಂದಿನ ತಿಂಗಳು ಹದಿನೈದು ಚೆನ್ನಾಗಿರತ್ತಂತೆ, ಮಾಡ್ಬಿಡೋದತ್ತಾಗೆ. ಸುಮ್ಮನಿರಪ್ಪ, ದುಡ್ಡು ಬಿಡ, ಇನ್ನು ಟೈಮ್ ತಗೊಳದ. ಇಲ್ಲ ಇಲ್ಲ ಕತೆ. ಇವಳು ನಿನ್ನ ಬಾಮೈದನ ನಿನ್ನ ಬಾಮೈದನ ಮದುವೆ ಐತೀನಿ ಬಾಮೈದನ ಮದುವೆ ಐತೀನಿ ಅನ್ಕೊಂಡು ಒಂದು ಹೆಂಗ ಆಡ್ತಾಳೆ ಗೊತ್ತಾ? ನಿಮ್ಮ ಮನೆ ಮನೆಗೆ ಬಂದ್ರುವೆ ಒಂಚೂರ ಮಕ್ಕೆ ಮಕ ಕೊಟ್ಟು ಮಾತಾಡಿಲ್ಲ. ಆಮೇಲೆ ಕರ್ಕೊ ಓಡೋಗ್ಬಿಟ್ರೆ ಏನು ಮಾಡೋದು ನಿನ್ನ ಬಾಮೈದ? ಅಲ್ಲ ಬಡ್ಡಿದು ನನಗೆ ಯಾವ ಬುದ್ಧಿ ಕಲ್ಸಿದಾರಲ್ಲ ಮನೇಲಿ, ಅದನ್ನೇ ಹೇಳ್ಕೊಟ್ಟಿರೋದು. ಅಪ್ಪ ಹೇಳ್ಕೊಡಕ್ಕೆ ಹೋಗಿದಾರ ಕೂತ್ಕಪ್ಪ. ಅವ್ನು ತಪ್ಪು ಫೋನೇ ಇತ್ತಿಲ್ಲ ಕತೆ. ಏನು ಯಾರು ಫೋನ್ ಮಾಡ್ಬೇಕಂದ್ರೆ ಯಾರು ತವರ ಇಸ್ಕೊಂಡು ಮಾಡೋದು ಗೊತ್ತಾ? ಅವನು ಆ ಥರ ಇಲ್ಲ, ಮುನ್ಸಿನ ತೆಗ್ದಾಕ್ಬಿಟ್ಟು ಅಚ್ಚುಕಟ್ಟಾಗ ಅವನೇ ಅವನು ಸುಮ್ಮನೆ ನೀವು ಹಂಗೆ ಆಡೋದು ಅಷ್ಟೇ. ಹ್ಞೂ ನಾವು ಆಡ್ತೀವಿ ಕಣ, ಮಾಡಕ್ಕೆ ಕೆಲಸ ಇಲ್ವಲ್ಲ ನಮಗೆ. ಅಲ್ಲ ಮಾಡಕ್ಕೆ ಕೆಲಸ ಇಲ್ವಲ್ಲ ಅಕ್ಕಂಗೆ ಆಡ್ತೀವಿ ನಾವು. ಎಷ್ಟು ಮಟ್ಟಿಗೆ ಹೇಳ್ತಾ ಇದೀವಿ ನೋಡು. ನಮ್ಗೇನು ಜವಾಬ್ದಾರಿ ಇದ್ದದ? ನಿನಗೆ ಭಾಳ ಜವಾಬ್ದಾರಿ ಅದೇ. ಮದುವೆ ಆದ್ಮೇಲೆ ಬದಲಾಯ್ತಾರೆ ಅಂತ ಕೇಳಿದೆ, ನೋಡ್ತೇವೆ ನೀವಾಗ ಭಾಳ ಚೇಂಜ್ ಆಗ್ಬಿಟ್ಟಿದಿ. ನಿಮ್ಮ ಅತ್ತೆ ಮನೆಗೆ ಓಟ್ ಬಂದ್ರು ಬಂದ್ರೆ ಸಾಕು, ಏನಾರು ಉತ್ಪತ್ತಿ ಮಾಡ್ಕೊ ಬತ್ತೀಯಲ್ಲ ನೀನು. ಅಪ್ಪ ಸುಮ್ಮನೆ ಕೂತ್ಕೊಂಡು ನನ್ನ ಫ್ರೆಂಡ್ಸು ಗೊತ್ತಿರೋ ವಿಚಾರಿಸಿದ್ಕೆ ಯಾಕತ್ತೆ ಯಾರುವೇ ಅವ್ರು ಗೊತ್ತು ಅಂತ ಹೇಳ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ ನಿಮ್ಗೆ. ಏನಾರು ಮಾಡ್ಕೋಗಪ್ಪ, ನಮ್ಗೇನು ಸುಮ್ಮನೆ ತಾಗೆ. ನಾನೇನೋ ನನ್ನ ತಂಗಿ ಬಳ ಹಾಳಾಯ್ತದಲ್ಲ ಅಂತ ಹೇಳ್ತಾ ಇರೋದು ಅಷ್ಟೇ. ಇದ್ರ ಮೇಲೆ ನಿಮ್ಮಿಷ್ಟು ಬಿಟ್ಟಿದ್ದು. ಅತ್ತೆ ಮನೆಗೆ ಹೋಗ್ಬಿಟ್ರೆ ಅಲ್ಲಿ ಯಾರು ಹೇಳ್ಕೊಡಕ್ ಬಂದ ನಮಗೆ? ಅದೇ ಯಾವ ಮಾತು ಅಂತ ಆಡಿರಿ ಹಂಗೆ ನೀವು ಚಂದವಂಗ ಆಡಿದ್ರೆ ಏನ್ ಚಂದವಪ್ಪ? ಬಾ ಮೈದನ್ಗೆ ಸಾಪ್ಕಿ ಪಟ್ಟು ಮಾಡ್ತಾ ಇದೀಯೇನೋ ಅಂತವ. ಬಾ ಮೈದನ್ ಮಾಡ್ಕೊಳಕ್ಕೆ ಐಡಿಯಾ ಹಾಕಿದ್ದೆ ಹೆಂಗೆ ಅಂತ. ಅಯ್ಯೋ ಏನಿನ್ ಮಗಳು ಭಾಳ ಸುಂದ್ರಿ ಬಿಡು, ಸುಮ್ಮನೆ ಕೂತ್ಕೋ ಬಾಯ್ ಮುಚ್ಕೊಂಡು. ಅವರು ಹಂಗೆ ಇದ್ರು ಮಾಡ್ಕೊಳಕ್ಕೂ ಇಲ್ಲ ಕಣ. ಇಲ್ಲ ಹಿಡ್ಕೊಂಡು ನಿಂತಿದ್ದಾರು. ಇದನ್ನ ಬೆಳ್ ಬೆಳಿಗ್ಗೆ ಅರ್ಧ ಬಗ್ಲಿಗೆ ಎದ್ಗಿದ್ಬಿಟ್ಟಿದ್ದಿ ಹೆಂಗೆ ನೀನು? ಜಗಳ ಆಡಕ್ಕೆ ನಾನು ರೆಡಿ ಆಗಿವ್ನಿ. ಬಡೇನೆ ಹೆಂಗ್ ಆಡ್ತಾ ಇದೀನಿ ಅಂತ ನಾನು ನೋಡ್ತಾ ಇದ್ದೀನಿ ಕಲ ಮನೆ ಒಳಗೆ. ನಾನು ನೋಡ್ತಾ ಇಲ್ವಲ್ಲ. ನೀನು ಹೇಳ್ತೀನಿ ನೋಡಿದ್ರೆ ಅವತ್ತು ಏನಿಲ್ಲ ಎಂತಿಲ್ಲ ಏನಂದ್ರಲ್ಲ ನಾವು. ಏನು ಅಂದ್ಲಪ್ಪ ಕೇಳೋದು ನಿನ್ನ ತಮ್ಮನಿಂದ ಹಿಂಗೆ ಆಯ್ತದಲ್ಲ, ಈಗ ಅಷ್ಟು ಚೆನ್ನಾಗಿರೋ ಸಂಬಂಧ ಬಂದ್ರು ಹೇಳು ಒಪ್ನಿ ನಾನು ಅವ್ನಿಗೆ ಆಯ್ತೀನಿ ಅಂತ ಕೂತಾಳಲ್ಲ ನಿನ್ನ ತಂಗೆ. ನಮ್ಗೆ ಎಷ್ಟು ಬೇಜಾರಾಕಿಲ್ಲ. ಅದಕ್ಕೇನೋ ಒಂದು ಮಾತು ಅಂದು ಇವಳು. ಹಂಗಂದ್ರೆ ಏನಾತದು, ನಿನ್ನ ತಮ್ಮನಿಂದ ಹಿಂಗೆ ಆಯ್ತಲ್ಲ ನಮಗೆ ನಿಮ್ದಿಂದ ಹಿಂಗೆ ಆಯ್ತಲ್ಲ ಅಂತ ಒಂದು ಮಾತು ಅಂದಿದ್ಕೆ ಅಡುಗೆ ಮಾಡ್ಬಿಟ್ಟು ಮಾಡ್ಬಿಟ್ಟು ಕಾಸನ್ ಹೋಗಿ ರೂಮನ್ ಬಾಕ್ಲ ಹಾಕೊಂಡು ರೂಮ ಮನೆ ಕಂಡಳಂತಲ್ಲ. ಹಿಂಗಾದ್ರೆ ಹೆಂಗ್ಲ ಮಾಡೋದು ಮನೇಲಿ? ಮನೆಯ ಮೇಲೆ ಒಂದು ಮಾತುಕತೆ ಬರ್ತಂಗೆ ಅದು ಹೆಂಗ್ಲ ಜೀವನ ಸಾಕ್ಸಕ್ಕದು? ಅಷ್ಟಕ್ಕೆ ಕೊಸರ್ನು ಕದ ಕಂಡಳಂತೆ. ಅಲ್ಲ ಅವ್ರ ಅಪ್ಪ ಒಂದ್ ಮನೆ ಏನು ಅಷ್ಟ್ರ ಮಟ್ಟಕ್ಕೂ ಬೆಳೆದಿದ್ದಾಳ ಹಂಗಾರ ಅವಳು. ಆ ಉಪ್ರಿಗೆ ಮೇಲೆ ಕುಣಿಸಿ ಬೆಳೆಸಿದ್ರಲ್ಲ. ಇವೇ ಮಾತ್ಗಳು ಹೊರಟಾಗೋದು ಇಂಥ ಮಾತ್ಗಳು ಯಾಕನಪ್ಪ? ನಿನ್ಗೇನು ಗೊತ್ತಾಯ್ತು ನಿನ್ಗೆ ಹೆಂಗೆ ಮಾತಾಡ್ಬೇಕು ಅಂತ? ಹೆಂಗೆ ಮಾತಾಡ ನಿನ್ನ ಬಾಲಿ ಈಗ ಬರ್ತಾರೆ ಮಾತುಗಳು ಸರಿಯಾಗಿ ಬರ್ತಿದ್ದಾವ.
ಹಿಂಗೆ ಮಾತಾಡಿದ್ರೆ ಯಾರ ಥರ ಇಷ್ಟ ಆದದು?
ಇನ್ನು ಹೆಂಗೆ ಮಾತಾಡೋರು? ನೀನು ಚೆನ್ನಾಗಂತೀಯಕಲ್ಲ ಮಗ, ನಾನೇನು ಅನ್ಬಾರ್ದು ಮಾತಂದಿದ್ದ ನಿನ್ನ ಹೆಡ್ತಿಗೆ?
ಓ ಈ ಬಂಗ್ ಕೇಳ್ತಿದ್ದೇನೋ ನನ್ನ ಸೊಸೆಯೇ, ನಾನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂತ ಬಾಯಿಲಿ ಹೇಳೋ ಸುಲಭ ಕಣ, ಅದು ನೋಡ್ಕೊಳ್ಳೋದೇ ಕಷ್ಟ.
ಅಯ್ಯಯ್ಯೋ ಅಲ್ಲ, ನಡ್ಲ ನಡ್ಲ, ನನಗೆ ನೋಡ್ಕೊಳ್ಳಿ, ನನಗೆ ನೋಡ್ಕೊಳ್ಳಿ ನಡಿ. ಅದೇನೋ ಅಂತಿದ್ರಂತಂಗೆ. ಏಯ್ ನಡ್ಲ, ನಾನು ಕಂಡಿನ ಕತೆ. ಹೆಂಗೋ ಖರ್ಚು ಹಾಕೊಂಡು ಮಾಡ್ಕೊ ಬಂದ್ವಲ್ಲ, ಅದು ಖುಷಿ ಪಡ್ಬೇಕು ಅವರು. ಒಂದು ರೂಪಾಯಿ ಖರ್ಚು ಮಾಡಿಸ್ತಾರೆ, ಕೈಯಿಂದ ಎರಡು ಲಕ್ಷ ದುಡ್ಡು ಕೊಟ್ಟು ಮಾಡ್ಕೊ ಬಂದ್ರು ನಮ್ಮ ಅತ್ತೆ ಮಾವ. ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ಅಲ್ಲ, ನೀನು ಎರ್ತಿಗೆ ಗೊತ್ತಿಲ್ಲ. ದೂರಾಂಕದ ದೂರಾಂಕರ ದೌಲತ್ ಯಾವ್ದಕ್ಕೂ ಕಮ್ಮಿ ಇಲ್ಲ ನೀನು ಎರ್ತಿ ಗೊತ್ತಾ? ಕುಣಿಸ್ಬಿಟ್ಟು ಪಾದ ಪೂಜೆ ಮಾಡ್ತೀನಿ, ಕೈ ಮುಗಿತೀನಿ, ಕುತ್ಕೊಂಡು ಪೂಜೆ ಮಾಡ್ತೀನಿ. ನೋಡಿ ಎಷ್ಟು ಮಟ್ಟಿಗೆ ಹೇಳ್ತಾ ಇದೀಯೇ, ಏನು ನಿನ್ಗೆ ಗೊತ್ತಿಲ್ಲ, ಕಣ್ ಕಾಣ್ತಿಲ್ಲ ನಿನಗೆ? ನಾನು ಹೆಂಗೆ ನೋಡ್ಕೊತೀನಿ ಏನು ಅಂತ ಗೊತ್ತಿಲ್ಲ ನಿನಗೆ? ತಿರ್ಗಾ ಬೊಗಳ್ತೀಯಲ್ಲ ಬೊಗಳ್ತೀಯಲ್ಲ ನಾಯಿ ಬೊಗಳಂಗೆ ನೀನು. ಚಂದಾಗಿ ಅಕ್ಕೆ ನಿಮ್ಮ ಅಪ್ಪ ಹೇಳೋದು, ಅಲ್ಲಿ ಹೋಗ್ಬಿಟ್ಟು ಬಂದು ಸಾಕು ಬದಲಾವಣೆ ಆಯ್ತಿ ಅಂತ.
ಎಲ್ಲೋ ನಿಮ್ಮ ತಲೆ ಕೆಟ್ಟೋಗಿರ್ಬೇಕು, ಅದಕ್ಕೆ ಆಡ್ತಾ ಇದ್ರಿ. ಒದಿತೀನಿ ನಿನ್ನ ಒಂದು ಬಡಿ ಐತಿ ನೀನು. ಓ ತಲೆ ಕೆಟ್ಟರೆ ಹೊಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ ನೀನು. ಹೋಗೋ ದರ್ದ್ರ ಬಡಿ ಐತೆ ಮುಂಡೆಗೆ ಬಡ್ಕಡೆ ಮುಂಡೆಗೆ ದರ್ದ್ರ ಮುಂಡೆಗೆ ಬೇಡ ಬಡಿಯೋದ್ರಿಗೆ ಈಗಲೇ ಮದುವೆ ಮಾಡೋದು, ಇವೆಣ್ಣ ಕಟ್ಸ್ಬಿಟ್ಟು ಆಮೇಲೆ ಮಾಡ್ಬಿಟ್ಟು ತೋಲ್ಸೋದ ಅಂತ ನಾನು ಮಾತು ಕೇಳಿಲ್ಲ. ಬಡ್ಡಿಗಳು ಕಾಲ ಕೆರ್ಕೊಂಡು ನಿಂತ್ಕೊಬಿಟ್ಲು.
ಕಂಡಿದ್ನಾ ಕಂಡಿದ್ನ ಹೇಳು, ಹಿಂಗೆ ಚೇಂಜ್ ಆಯ್ತಾರೆ ಅಂದ್ಬಿಟ್ಟು ಹೇಳ್ತಿ ಬಂದ್ಮೇಲೆ ಹಿಂಗೆ ಚೇಂಜ್ ಆಯ್ತಾರೆ ಅಂತ ಕಂಡಿದ್ನಪ್ಪ ನಾನು. ಏನಾರು ಮಾಡ್ಕೊಳ್ಳಿ ಹಾಕಿ ಮಾಡ್ಬೇಕಾಗಿತ್ತು, ಯಾವತ್ತಿದ್ರು ಮಾಡೋದು ಮಾಡಲೇಬೇಕಾಗಿತ್ತಲ್ವಾ? ಹಾಂ ನೆನ್ಕಣ್ಣನ ನಮ್ಮ ಅವನು ನಮ್ಮ ಅಪ್ಪನು ಕಷ್ಟಪಟ್ಟು ಸಾಕೋದು ಸಲುದ್ರು ಅನ್ನೋದು ನೆನಪದದ ಅವನಿಗೆ. ಚಿಕ್ಕಮ್ಮಕ್ಕ ತೋಲ್ ಸಾಕಿ ಸಲ್ವಿದ್ಕೆ ಎಲ್ಲ ಮರ್ತೋಗದೆ ಈಗ.
ಸುಮ್ಮನೆ ಕೂತ್ಕೊಳ್ಳಿ, ಯಾವ್ಯಾವ ಮಾಡ್ತಾ ತಗೊಂಡಾಗ ಎಲ್ಲೆಲ್ಲೋ ಇದು ಮಾಡಬೇಡಿ. ನಾನು ಹೇಳ್ತಿರೋದು ಆ ಹುಡುಗನ ಕಡೆ ಸರಿ ಇಲ್ಲ, ನೋಡಿ ವಿಚಾರಿಸ್ ಮಾಡಿ ಅಂತ ಅಂತಿರೋದು. ನನಗೇನು ಯಾರನ್ನಾರು ಮಾಡ್ಕೊಳ್ಳಿ, ನಾಳೆ ದಿವಸಕ್ಕೆ ನೀನು ವಿಚಾರಿಸಿಲ್ಲ ಬಿಡ್ಲಾ ಅಂತ ನಿಮ್ಮ ಬಾಯಲ್ಲಿ ಒಂದು ಮಾತು ಬರಂಗಿಲ್ಲ ಹೇಳ್ತೇವೆ ನೀ.
ಅಯ್ಯೋ ವಿಚಾರಿಸ್ತೀವಿ ಹಾಕಪ್ಪ, ಇನ್ಯಾರಿದಾರಲ್ಲ ಇನ್ನೇನು ನಾವು ವಿಚಾರಿಸ್ ಮಾಡ್ಬೇಕು, ಇನ್ಯಾರಿಗಿರೋ ಜವಾಬ್ದಾರಿ? ಯಾರ್ಯಾರು ತೀಟ್ ಬಂದಿರದ ವಿಚಾರ್ಸಕ್ಕೆ? ನಾವ್ ಎತ್ತಿರೋ ತಪ್ಪಿಗೆ ನಮ್ಮ ಮಕ್ಳಿಗೆ ನಾವೇ ವಿಚಾರಿಸಿ ಮದುವೆ ಮಾಡ್ಬೇಕು. ಇನ್ನು ಕಂಡರ್ ಮಾಡಾರ ಕಂಡರ್ ಮಾಡಾರಪ್ಪ.
ಅಮ್ಮ ಹಂಗಾರೆ ನಾನು ನೋಡೇ ಇಲ್ಲ, ನಾನು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ತಂಗಿ ಅಂತಲ್ವಾ ಹಿಂಗೆ ಆಡೋಕ್ಕೆ? ಮತ್ತೆ ಮತ್ತೆ ಸುಮ್ಮನೆ ನಾನು ಹೋಯ್ತೀನಿ ಬಿಡು, ಅಲ್ಲಿ ಆಫೀಸಲ್ಲಿ ನಮಗೆ ಮನೆ ಕೊಡ್ತಾರೆ, ನಾವು ಅಲ್ಲಿ ಹೋಯ್ತೀವಿ. ಓಲ ಓಲ ನಿನ್ಗೂ ಅದೇ ಕತೆ ನನ್ಗೆ ಗೊತ್ತು ಕಲ, ನೀನು ಇಲ್ದವ್ರು ಕಿತಾಪತಿ ಉತ್ಪತ್ತಿ ಮಾಡ್ಕೊಂಬಂದಾಗಲೇ ಗೊತ್ತು ಏನೋ ಕಿತಾಪತಿ ತಗೊಂಡು ಹೋಗಕ್ಕೆ ನಿಂತಿದ್ಯ ಅಂತ. ಓ ನಿಮ್ ಕುಟ್ ಮಾತಾಡೋರು ಗೊತ್ತು ಬಂದ್ಬಿಡ್ತದೆ ಹೋಗು. ಎಂತ ಬಡ್ಡಿ ಐದ ಇರ್ಬೇಕು ನೋಡು, ದುಡ್ಡು ಖರ್ಚು ಮಾಡ್ತಾರೆ ಅಂತ ಹೊಟ್ಟೆ ಊರಿಗೆ ಹೆಂಗಾಡ್ತಾನೆ ಅಂತ. ಇಲ್ಲ ಎಲ್ಲಾನು ಗಂಟು ಮಾಡಿ ಉಣ್ಗೆ ಮಾಡಿ ಕೊಡಿ, ಅವೆಣ್ಗೆ ಏನು ಮಾಡೋದ್ ಬೇಡ. ಸುಮ್ಮನೆ ಪಾಯಿ ಮುಸ್ಕು ಕೂತ್ಕೊಬಿಡು, ಆಡ್ಬಿಟ್ಟಿಲ್ಲ.
ಸುಮ್ಮನಿದೆ ತಗೆ ಅವ್ರ ಕೊಟ್ಟೇನು ಮಾತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.